ಚಿತ್ತಾಪುರ ತಾಲೂಕಿನ ಮುತ್ಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನು ಬಂಧಿಸುವಂತೆ ಒತ್ತಾಯಿಸಿ ಅಫ್ಜಲ್ಪುರ ತಾಲೂಕಿನ ಚೌಡಾಪುರ ಗ್ರಾಮದಲ್ಲಿ ಇಂದು ಅಂಬಿಗರ ಚೌಡಯ್ಯ ಗ್ರಾಮ ಸುಧಾರಣಾ ಸಮಿತಿ ದೇವಲಗಾಣಗಾಪುರ ಹಾಗೂ ಕೋಲಿ ಸಮಾಜದ ಬಾಂಧವರು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ನಡೆಸಿದರು. ಟೈರ್ಗಳಿಗೆ ಬೆಂಕಿ ಹಚ್ಚಿ ಮಾನವನ ಸರಪಳಿ ನಿರ್ಮಿಸಿ ರಾಷ್ಟ್ರೀಯ ಹೆದ್ದಾರಿಯನ್ನು ಮೂರು ಗಂಟೆಗಳ ಕಾಲ ತಡೆದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಘೋಷಣೆಗಳು ಮತ್ತು ಧಿಕ್ಕಾರದ ಶಬ್ದಗಳಿಂದ ಸ್ಥಳವೇ ಹೋರಾಟದ ಮೈದಾನವಾಗಿ ಮಾರ್ಪಟ್ಟಿತ್ತು. ಈ ಪ್ರತಿಭಟನೆಯಿಂದ ದತ್ತಕ್ಷೇತ್ರದತ್ತ ತೆರಳುತ್ತಿದ್ದ ಭಕ್ತಾದಿಗಳಿಗೆ ಕೆಲಕಾಲ ಸಂಚಾರ ಅಸ್ತವ್ಯಸ್ತವಾಯಿತು.
ಕೋಲಿ ಸಮಾಜಕ್ಕೆ, ಕೋಲಿ ಸಮಾಜಕ್ಕೆ. ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ.
ಕೋಳಿಗಳೆಲ್ಲ ಕುರಿಗಳಲ್ಲ, ಕೋಳಿಗಳೆಲ್ಲ ಕುರಿಗಳಲ್ಲ. ಇದೆ ಜಿಲ್ಲಾ ಆಡಳಿತ ಏನ್ ಮಾಡ್ತಾ ಇದೆ ಪೊಲೀಸ್ ಡಿಪಾರ್ಟ್ಮೆಂಟ್? ನಾನು ನೇರ ಹೊಣೆ ಯಾರಪ್ಪ ಅಂತಂದ್ರೆ ಈ ಜಿಲ್ಲೆ ಉಸ್ತುವಾರಿ ಮಂತ್ರಿಗೆ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಚಿತ್ತಾಪುರ್ ತಾಲೂಕು ಅಂದ್ರೆ ನಮ್ಮ ಕೋಲಿ ಸಮಾಜ, ಅದು ಏನು ಜಾಕ್ಸನ್ ಅಂತಾರಲ್ಲ, ಕೋಲಿ ಸಮಾಜದವ್ರು ಅಂತ ಅಂತಾರ. ಅಲ್ಲಿ ತೊಂಬತ್ತು ಸಾವಿರ ವೋಟರ್ಸ್ ಇದ್ದೇವೆ ನಾವು ಅಲ್ಲಿ. ಅದು ಕಾಳಗಿ, ಅದು ಏನು ಇದು ಮುತ್ಕ ಗ್ರಾಮ. ಮೇನ್ ಯಾರು? ಉಸ್ತುವಾರಿ ಮಂತ್ರಿಗಳು ಬರ್ಬೇಕಿತ್ತು, ಅಲ್ಲಿ ಭೇಟಿ ನೀಡಬೇಕಿತ್ತು. ಯಾಕಪ್ಪ ಖಾಲಿ ನಮ್ಮ ಎಲೆಕ್ಷನ್ ಬಂದಾಗ ಖಾಲಿ ಕೋಲಿ ಸಮಾಜದವ್ರು ನೋಡ್ತೀನಿ, ಎಸ್ ಟಿ ಮಾಡ್ಕೊಡ್ತೀನಿ. ಇವತ್ತು ಅರವತ್ಮೂರು ಶರಣರು, ಅರವತ್ಮೂರು ಶರಣರ ನಿಜ ಶರಣ ಅಂತ ನಮ್ಮ ಕುಲಗುರು, ನಿಜ ಶರಣರಿಗೆ ಅವಮಾನ ಆಗ್ಯದ. ಅಂತ ಅವಮಾನ ಆದ್ರೂ ಕೂಡ ಉಸ್ತುವಾರಿ ಮಂತ್ರಿಗಳು ಬಂದು ಅಲ್ಲಿ ಭೇಟಿ ಕೊಟ್ಟಿಲ್ಲ. ಯಾಕ್ರಿ ಸಾಹೇಬ್ರೆ ಮಾತೆದ್ದರೆ ಆರ್ ಎಸ್ ಎಸ್ ಹೇಳ್ತೀರಿ, ಮಾತೆದ್ದರೆ ದಿಲ್ಲಿ ಮಾತಾಡ್ತೀರಿ. ಮೋದಿ ಸಾಬ ದಿಲ್ಲಿ ಬಿಡು ಅಯ್ಯಪ್ಪ, ನಿನ್ನ ಕ್ಷೇತ್ರನ್ಯಾಗ ನೋಡಿ ಏನಾಗ್ಯದ, ನಮ್ಮ ಕುಲಗುರಿಗೆ ಅವಮಾನ ಆಗ್ಯದ. ಇವತ್ತು ಅಂಬಿಗರ್ ನಾವು, ನಾವು ನಂಬಿಗಸ್ತರ್ ನಾವು, ನಾವು ಹೊಳೆ ದಾಡ್ಸವ್ರು ನಾವು, ನಾವು ಹೊಳೆಯಲ್ಲಿ ಮುಳುಗಿಸೋರು ನಾವಲ್ಲ. ನಮಗ್ ಕೆಣಕ್ತೀರ, ನಿಮಗ ನಮಗೇನ್ ಕೆಣಕ್ತಿರಲ್ಲ, ನೀವು ನಮಗ್ ಕೆಣಕ್ತಿರ ಅಂದ್ರೆ ನಿಜಕ್ಕೂ ಹೊಳೆಯನ್ನು ಮುಳುಗಿಸೋರು ನಾವು ಅಂಬಿಗರು, ನಾವು ಅಂಬಿಗರು, ನಾವು ಹೊಳೆ ಮುಳುಗಿಸ್ ತೋರಿಸ್ತೇವೆ ನಾ ನಿಮಗ.
ಅನ್ನೋದು ಜನರಿಗೆ ಗೊತ್ತಿಲ್ಲ. ಆದ್ರೂ ಕೂಡ ಇಂಥ ಒಂದು ತಿಳಿಗೇಡಿತನದ ಮಾಡ್ಯಾರಪ್ಪ ಅಂತಂದ್ರ ಸರ್ಕಾರದವರಾಗಲಿ ಪೊಲೀಸರಾಗಲಿ ಏನೂ ಕೆಲಸ ಮಾಡಿಲ್ಲ. ಇಲ್ಲಿ ಎಲ್ಲರೂ ಏನ್ ಮಾಡ್ಕತ್ತಾರಪ್ಪ ಅಂತಂದ್ರ ಅದು ಗೊತ್ತಿದ್ರು ಕೂಡ ಮುಚ್ಚಿಟ್ಟು ಅವರಿಗೆ ಯಾರ್ದೋ ಒಂದು ಶ್ರೀರಕ್ಷೆ ಅದ ಅಂತ ನಮಗೆ ಸಂಶಯ ಬರ್ಲಕತ್ತದ ಈಗ ಇದ್ರಾಗ.
ಯಾರೋ ಇದ್ರಾಗ ಅವ್ರಿಗೆ ರಕ್ಷಣೆ ಕೊಡ್ಲಿಕತ್ತಾರ, ಅದು ಗೊತ್ತಿದ್ರು ಅವ್ರಿಗೆ ಅರೆಸ್ಟ್ ಮಾಡಲಾಗ್ಯಾರ. ಅದಕ್ಕ ಮೊದಲು ನಾವು ಎಲ್ಲ ಎಚ್ಚೆತ್ತುಕೊಂಡು ಅವ್ರು ಕಡದವ್ರಿಗೆ ಕಿಡಿತೀವಿ ಅಂತ ಹೇಳ್ಕಿಸಿದ್ರೆ ಈ ಮುಖಾಂತರ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತೀವಿ. ಇದೇ ರೀತಿ ನಾವು ಸುಮ್ಮನೆ ಕೂತ್ರ ಅವೆಲ್ಲ ಸಾಧ್ಯ ಆಗಲ್ಲ. ಅದಕ್ಕೆ ನಾವು ಬಿಟ್ಕೋತ ಹೋದ್ರ ಇದೇ ರೀತಿ ಬಿಟ್ಕೋತೆ ಹೋಗ್ಬೇಕಾಗ್ತದ. ನೀವೆಲ್ಲ ಯುವಕರು ಎಲ್ಲರೂ ನಿಂತ್ರ ಮೊದಲ ಪ್ರಾಣ ಕೊಡೋರು ನಾವೇ ಇದ್ದೀವಿ. ಯಾರು ಏನು ಅದಕ್ಕೆ ಹೆದರ್ಬೇಕಾಗಿಲ್ಲ. ಅಲ್ಲಿ ಹ್ಯಾಂಗ ಚಿತ್ತಾಪುರದಾಗ ಅವರೆಲ್ಲ ಇದು ಮಾಡ್ಯಾರಲ್ಲ, ಪ್ರತಿ ಒಬ್ಬರಿಗೆ ಅವ್ರಿಗೆ ಹಿಡಿ ಹಿಡಿದು ಅವ್ರಿಗೆಲ್ಲ ನಾವು ಶಿಕ್ಷೆ ಕೊಟ್ಟೆವಪ್ಪ ಅಂತಂದ್ರ ಅವಾಗ ಅವ್ರಿಗೆ ಅರಿವು ಬರ್ತದ. ಅದಕ್ಕೆ ಸರ್ಕಾರನೂ ಕೂಡ ಇದಕ್ಕ ಈ ನಿಟ್ಟಿನಾಗೆಲ್ಲ ಮೃದು ಧೋರಣೆ ತೋರಬಾರ್ದು. ಅವ್ರಿಗೆ ಅರೆಸ್ಟ್ ಮಾಡ್ಬೇಕು, ಆದಷ್ಟು ಅವ್ರಿಗೆ ಜೈಲಿಗೆ ಕಳಿಸ್ಬೇಕು, ಅವ್ರಿಗೆ ಪನಿಷ್ಮೆಂಟ್ ಆಗ್ಬೇಕು ಅಂತ ಅನ್ನೋದು ಈ ನಮ್ಮ ಈ ಸ್ಟ್ರೈಕ್ ಮುಖಾಂತರ ಎಲ್ಲ ಕೇಳ್ತೀನಿ.